Vishwabharati ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೆಂಗಳೂರು ನಗರ ಯಲಹಂಕ ತಾಲೂಕಿನ ಸಿಂಗನಾಯಕನಹಳ್ಳಿ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ವಿಹಂಗಮ ಯೋಗ ಮತ್ತು ವೇದ ಮಹಾಯಾಗ ಕಾರ್ಯಕ್ರಮವನ್ನು ನಡೆಸಲಾಯಿತು. ಲೋಕ ಕಲ್ಯಾಣಾರ್ಥವಾಗಿ ನಡೆದ ವೇದ ಮಹಾಯಾಗದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಜನ ಭಕ್ತರು ಭಾಗವಹಿಸಿ ಪುನೀತರಾದರು. ಎರಡು ಸಾವಿರದ ನೂರಕ್ಕೂ ಹೆಚ್ಚು ಯಜ್ಞಕುಂಡ ನಿರ್ಮಿಸಿ ವಿಹಂಗಮ ಯೋಗ ವೇದ ಮಹಾಯಾಗವನ್ನು ಸಂಪನ್ನಗೊಳಿಸಲಾಯಿತು. ಯಲಹಂಕ ಶಾಸಕರು, ಸಿಂಗನಾಯಕನಹಳ್ಳಿ ಗ್ರಾಮಸ್ಥರು ಆದ ಎಸ್ ಆರ್ ವಿಶ್ವನಾಥ್ರವರ ನೇತೃತ್ವದ ಯಾಗದಲ್ಲಿ ಯಲಹಂಕ ಮತ್ತು ಬೆಂಗಳೂರು ಸುತ್ತಮುತ್ತಲಿನ ಸಾವಿರಾರು ಸಂಖ್ಯೆಯ ಭಕ್ತರು ಭಾಗಿಯಾಗಿದ್ದರು. ವಾರಣಾಸಿಯ ಸದ್ಗುರು ಆಚಾರ್ಯ ಸ್ವತಂತ್ರ ದೇವ ಮಹಾರಾಜರ ಸಮಕ್ಷಮ ಈ ಯಾಗ ನಡೆಸಲಾಯಿತು. ವಾರಣಾಸಿಯ ಸದ್ಗುರು ಆಚಾರ್ಯ ಸ್ವತಂತ್ರ ದೇವರ ಮಾರ್ಗದರ್ಶನದಲ್ಲಿ ಯಾಗವು ನಡೆಯಿತು. ಮಂತ್ರ, ಘೋಷ, ಪ್ರವಚನಗಳಿಂದ ಯಾಗವನ್ನ ವಾರಣಾಸಿಯ ಸದ್ಗುರುಗಳು ಯಶಸ್ವಿಯಾಗಿ ನಡೆಸಿದರು. ಬೆಳಗ್ಗೆ ಆರಕ್ಕೆ ಪ್ರಾರಂಭವಾದ ಯಾಗವು ಒಂಬತ್ತು ಮೂವತ್ತಕ್ಕೆ ಪೂರ್ಣವಾಯಿತು. ಯಾಗದ ನಂತರ ಭಕ್ತರಿಗೆ ತಿಂಡಿ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಮುಖಂಡರಾದ ಪ್ರಶಾಂತ್ ರೆಡ್ಡಿ ನೇತೃತ್ವದಲ್ಲಿ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಪ್ರಮುಖ ನಾಯಕರುಗಳು ಜನ ಭಕ್ತರಿಗೆ ಕುಂಬಳಕಾಯಿ ವಿತರಿಸಿದ್ದು ವಿಶೇಷವಾಗಿತ್ತು. ಈ ಎಲ್ಲ ವಿಚಾರಗಳ ಬಗ್ಗೆ ಎಂ ಎಲ್ ಎ ವಿಶ್ವನಾಥ್, ನೆಲ ನರೇಂದ್ರ ಬಾಬು ಸೇರಿದಂತೆ ಸಿಂಗನಾಯಕನಹಳ್ಳಿಯ ಗ್ರಾಮಸ್ಥರು ಮತ್ತು ಯಾಗದಲ್ಲಿ ಭಾಗಿಯಾಗಿದ್ದ ಭಕ್ತರು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಬನ್ನಿ ಕೇಳೋಣ.
ವಾರಣಾಸಿಯಿಂದ ಬಂದಿರತಕ್ಕಂಥ ಸದ್ಗುರು ಸ್ವತಂತ್ರ ಸ್ವಾಮೀಜಿಗಳು, ಸದ್ಗುರು ವಿಜ್ಞಾನ ಸ್ವಾಮೀಜಿಗಳು, ಇವರು ನಮ್ಮ ಪುರಾತನವಾದಂಥ ಸನಾತನ ಹಿಂದೂ ಧರ್ಮದ ಅಂಗವಾಗಿರ್ತಕ್ಕಂಥ ಧ್ಯಾನ ಮತ್ತು ಯಜ್ಞವನ್ನು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ನಮ್ಮ ಸ್ವಗ್ರಾಮ ಸಿಂಗನಾಯಕನಹಳ್ಳಿಯಲ್ಲಿ ಹಮ್ಮಿಕೊಬೇಕು ಅಂತೇಳಿ ಅವರ ಶಿಷ್ಯರು ಮತ್ತು ಸಂಘಟಕರು ಬಂದು ಕೇಳಿಕೊಂಡಾಗ ಭಾಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ವಿ. ಸುಮಾರು ಎರಡು ಸಾವಿರದ ನೂರು ಹೋಮಕುಂಡಗಳನ್ನು ಹಾಕಿ ಸೊ ಬೆಳಗ್ಗೆ ಆರು ಗಂಟೆ ಮೂರು ನಿಮಿಷಕ್ಕೆ ಪ್ರವಚನ ಪ್ರಾರಂಭ ಆಗಿ ಈಗ ಒಂಬತ್ತುವರೆಗೆ ಯಜ್ಞದ ಪೂರ್ಣಾಹುತಿಯಾಗಿದೆ. ಇದು ಲೋಕ ಕಲ್ಯಾಣಾರ್ಥವಾಗಿ ಮಾಡಿರ್ತಕ್ಕಂಥ ಒಂದು ಯಜ್ಞ. ಯಾಕಂದರೆ ನಮ್ಮ ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂಥ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಿಂದೆ ಎಲ್ಲ ಕೂಡ ಯಜ್ಞ ಯಾಗಾದಿಗಳನ್ನು ಲೋಕ ಕಲ್ಯಾಣಕ್ಕೋಸ್ಕರ, ಮಳೆ ಬೆಳೆಗೋಸ್ಕರ ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಇದೆಲ್ಲೋ ಒಂದು ಕಡೆ ಕಡಿಮೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಾರಣಾಸಿಯಿಂದ ಬಂದಿರತಕ್ಕಂಥ ಆ ಸ್ವಾಮೀಜಿಗಳು ಸಾವಿರಾರು ಜನ ಭಕ್ತರ ಸಮ್ಮುಖದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನನ್ನ ಕ್ಷೇತ್ರದಿಂದ ಕೂಡ ಸಹಸ್ರಾರು ಜನ ಈ ಯಜ್ಞದಲ್ಲಿ ಭಾಗವಾಗಿ ಪುನೀತರಾಗಿದ್ದಾರೆ. ಇಡೀ ನಮ್ಮ ರಾಜ್ಯಕ್ಕೆ ಒಳ್ಳೆಯದಾಗಲಿ, ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಮತ್ತು ಯಾರು ಯಜ್ಞದಲ್ಲಿ ಭಾಗಿಯಾಗಿದ್ರೋ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತಕ್ಕಂಥ ಸದ್ಭಾವನೆಯಿಂದ ಈ ಕಾರ್ಯಕ್ರಮ ನಂಬ್ಕೊಂಡಿರ್ತಕ್ಕಂಥ ಸದ್ಗುರುಗಳಿಗೆ ನಾನು ಆಭಾರಿಯಾಗಿದ್ದೇನೆ.
ಮತ್ತು ಭಾರತದ ಪ್ರಸಿದ್ಧ ದೇವಾಲಯ ಆದಂಥ ವಾರಣಾಸಿಯ ಒಂದು ಜಗದ್ಗುರು ಶ್ರೀ ಸ್ವತಂತ್ರ ದೇವ ಮಹಾರಾಜರವರ ಒಂದು ಅವರ ಸ್ಥಿ ನೇತೃತ್ವದಲ್ಲಿ ಇವತ್ತೊಂದು ದೊಡ್ಡ ಒಂದು ಯಾಗವನ್ನು ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ಜಿರವರ ನೇತೃತ್ವದಲ್ಲಿ ಅವರ ತವರೂರಾದಂಥ ಸಿಂಗನಾಯಕನಹಳ್ಳಿಲೇ ನಡೆಸ್ಕೊಡ್ತಾ ಇದ್ದಾರೆ. ನಮಗೆಲ್ರಿಗೂ ಪುಣ್ಯ ಅಂತಲೇ ಹೇಳ್ಬೋದು. ಎರಡು ಸಾವಿರದ ನೂರಕ್ಕೂ ಹೆಚ್ಚಿಗೆ ಹೋಮ ಕುಂಡಗಳನ್ನು ಹಾಕಿ ಇವತ್ತು ಜನ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಿಂದ ಬಂದು ಭಾಗವಹಿಸಿದ್ರು. ರಾಜ್ಯಕ್ಕೆ ಒಳ್ಳೇದಾಗಲಿ, ಈ ಊರಿಗೆ ಒಳ್ಳೇದಾಗಲಿ, ಈ ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತೇಳಿ ಜನಗಳ ಒಂದು ಆಶೀರ್ವಾದ ಮತ್ತು ದೇವರ ಒಂದು ಕೃಪೆ ಒಳ್ಳೆ ಮೆ ಬಳೆ ಮೆಳೆ ಆಗಲಿ ಅಂತೇಳಿ ಇವತ್ತು ಇಸ್ರೋ ಎಷ್ಟೋ ಸೈನ್ಸಿಸ್ಟ್ರು ಕೂಡ ಬಂದು ಇವತ್ತು ಈ ಯಜ್ಞದಲ್ಲಿ ಪಾಲ್ಗೊಂಡಿದ್ದರು. ಇವತ್ತು ಸಾವಿರಾರು ವರ್ಷಗಳ ಹಿಂದೆಯೇ ಇವತ್ತು ಯಾಗ ಯಜ್ಞಾದಿ ನಡೀತಾ ಇತ್ತು ಅನ್ನೋದಕ್ಕೊಂದು ನಿರೂಪಣೆ ನಿಜರೂಪವಾದಂಥದ್ದನ್ನು ನಮ್ಮ ಕಣ್ಣು ಮುಂದೆ ನಾವು ನೋಡಿದರೆ ನಮಗೆ ಸಂತೋಷ ಆಯಿತು.
ಗೌರ್ಮೆಂಟ್ ಸ್ಕೂಲ್ ಆವರಣ ಹದಿನಾಲ್ಕು ಎಕರೆಯಲ್ಲಿ ನಮ್ದು ಇವತ್ತು ಯಾಗ ನಡೀತು. ಎರಡು ಸಾವಿರದ ನೂರು ಹೋಮಕುಂಡಗಳನ್ನ ಹಾಕಿದ್ರು. ಹಾಗಾಗಿ ನಾಲ್ಕೈದು ದಿನದಿಂದ ತುಂಬ ಸುವ ಸುವ್ಯವಸ್ಥಿತವಾಗಿ ಯೋಗ ಕಾರ್ಯನ ಮಾಡೋದಕ್ಕೆ ಎಲ್ಲ ಅನುವು ಮಾಡಿಕೊಟ್ರು. ಯಲಹಂಕ ಯಲಹಂಕ ಶಾಸಕರು ವಿಶ್ವನಾಥ್ ಸರ್ ಅವರ ಸಹಯೋಗದಲ್ಲಿ, ಅವ್ರ ಮಾರ್ಗದರ್ಶನದಲ್ಲಿ ತುಂಬ ಚೆನ್ನಾಗಿ ಯೋಗ ನಡೀತು. ಮಕ್ಕಳು ಯಾಗ ನಡೀತು, ಮಕ್ಕಳು ದೊಡ್ಡವರು ಪ್ರತಿಯೊಬ್ಬರು ಪಾಲ್ಗೊಂಡಿದ್ರು. ತುಂಬ ಖುಷಿ ಆಯಿತು. ಎಲ್ರಿಗೂ ಒಳ್ಳೇದಾಗ್ಲಿ.
ತುಂಬ ಖುಷಿ ಆಯಿತು. ನಮ್ಮೂರಿಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು ಸ್ವಾಮಿ. ಯಲಹಂಕದಲ್ಲಿ ಎಲ್ಲೆಲ್ಲೋ ಮಾಡಬೇಕು ಅಂತ ಎಲ್ಲ ಕಡೆ ಓಡಾಡ್ಕೊಂಬಂದ್ರು ಇವ್ರು ಹೆಬ್ಬಾಳ ಎಲ್ಲನೂ. ನಮ್ಮ ಶಾಸಕರ ಅನುದಯದಿಂದ ನಮ್ಮ ಸಿಂಗನಾಯಕನಹಳ್ಳಿಯಲ್ಲಿ ನಡೆದಿದ್ದು ತುಂಬ ಸಂತೋಷ ನಮಗೆ. ಒಳ್ಳೆ ನಾವು ಕಾಶಿಗೆ ಅಯೋಧ್ಯೆಗೆ ಹೋದಂಗೆ ಅನಿಸ್ತು ಇವತ್ತು. ಇತಿಹಾಸದಲ್ಲಿ ನಮ್ಮೂರಲ್ಲಿ ಇಂಥ ಪೂಜೆಯನ್ನು ನಡೆದಿರಲಿಲ್ಲ, ಅಷ್ಟು ಚೆನ್ನಾಗಿ ನೆ ನೆರವೇರಿಸ್ತು.
ವಿಹಂಗಮ ಯೋಗ ವಿಹಂಗಮ ಯೋಗದಲ್ಲಿ ನಾವು ಏನಿವತ್ತು ಹನ್ನೊಂದು ಬಾರಿ ಕನಿಷ್ಠ ಕನಿಷ್ಠ ಹನ್ನೊಂದು ಬಾರಿ ನಾವು ಗಾಯತ್ರಿ ಮಂತ್ರವನ್ನು ಜಪಿಸ್ತೇವೆ ಏಕಾಗ್ರತೆಯಿಂದ. ಯಾವುದೇ ಆಸೆಗಳು ಅಥವಾ ಏನು ಬಯಕೆಗಳಿಲ್ದೇ ಭಗವಂತನಿಗೆ ಅರ್ಪಣೆ ಮಾಡಿ. ಯಾವಾಗ ನಾವು ಸರ್ವಧರ್ಮನ್ ಪರಿತ್ಯಜ್ಯ ಮಮ ಏಕ ಶರಣಂ ವ್ರಜ ಅಂತೇಳಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನಿಗೆ ಅರ್ಜುನ ಹೇಳ್ತಾನೆ, ಎಲ್ಲ ಬಿಡ್ತೀನಪ್ಪ ನಿನಗೆ ಅರ್ಪಣೆ ನೋಡು, ಸಂಪೂರ್ಣವಾಗಿ ನಿನ್ನ ಜವಾಬ್ದಾರಿ ಅಂತ ಹೇಳಿ. ನೀವು ಹೇಳಿದ್ರೆ ಆಧುನಿಕತೆ ಮತ್ತು ವಿಜ್ಞಾನ ಮತ್ತು ಆಧ್ಯಾತ್ಮ ಇವೆರಡು ಜೊತೆ ಜೊತೆಯಲ್ಲಿ ಹೋಗ್ತಕ್ಕಂಥದ್ದೇ ಸ್ವಾಮಿ ವಿವೇಕಾನಂದ ಹೇಳಿದ್ರು. ಒಬ್ಬ ತಂತ್ರಜ್ಞಾನವನ್ನು ಕುರುಡ ಆದರೆ ಆಧ್ಯಾತ್ಮ ಇರಿದವನು ಕುಂಟ. ಕುರುಡನ ಮೇಲೆ ಕುಂಟ ನಿಂತುಕೊಂಡು ಜೀವನವನ್ನು, ಜೀವನದ ಸಂಸಾರ ಇರ್ಬೋದು ಅಥವಾ ಜೀವನ ಇರ್ಬೋದು ಅಥವಾ ನಮ್ಮ ಜನ್ಮವಿರ್ಬೋದು ಸಾಗಲಿಕ್ಕೆ ಸಾಧ್ಯ ಇದೆ. ಇದು ಇವತ್ತು ಭಾಳ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ನಾವಿನ್ನೂ ಎ ಬಿ ಸಿ ಡಿಲೇ ಇದ್ದೀವಿ, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸಲ್ಲೇ ಇದ್ದೀವಿ. ಉನ್ನತ ಇದಕ್ಕೆ ಹೋಗ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಅಂದರೆ ಯಾರು? ಪರಮಾತ್ಮ ಆತ್ಮ, ಆತ್ಮ ಇರೋವರೆಗೂ ನಾವು ಜೀವ, ಆಮೇಲೆ ನಿರ್ಜೀವ. ಇದು ಈ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಆಧ್ಯಾತ್ಮ. ನಾವು ಮೂರ್ತಿ ಪೂಜೆ ಆಗಲಿ ಅಥವಾ ಪಂಚಭೂತಗಳ ಪೂಜೆ ಆಗಲಿ, ಪ್ರಕೃತಿಯ ಪೂಜೆ ಆಗಲಿ, ಯಾಗ ಯಜ್ಞ ಹೋಮಗಳನ್ನು ಕಲಿಯುಗದಲ್ಲಿ ಅಷ್ಟು ಸುಲಭನಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರುಗಳ ಮುಖೇನ ಮಾಡಲಿಕ್ಕೆ ಸುಲಭ ಸಾಧ್ಯ ಇಲ್ಲ. ತಪಸ್ಸು ಏಕಾಗ್ರ ಚಿತ್ತಯುತ ಮಾಡಲಿಕ್ಕಂತೂ ಸಾಧ್ಯವೇ ಇಲ್ಲ. ಬಹುಶಃ ಇವತ್ತು ಗುರುಗಳ ಸನ್ನಿಧಿಯಲ್ಲಿ ನಾವು ಕ ಕೆಲವು ಕ್ಷಣಗಳ ಕಾಲ, ನಾನು ಸಂಪೂರ್ಣ ಅಲ್ಲ, ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ರೆ ಮನಸ್ಸಲ್ಲೆಲ್ಲ ಓಡ್ತಾ ಇರುತ್ತೆ. ಇವತ್ತು ಇಷ್ಟು ಜನ ಸೇರಿ ಇವತ್ತು ಸತ್ಸಂಗಗಳಾಗಬೇಕು. ಇದು ಕೇವಲ ಭಾರತಕ್ಕೆ ಸೀಮಿತ ಆಗಿಲ್ಲ, ಇಡೀ ವಿಶ್ವದಲ್ಲಿ ಇದಾಗಬೇಕು.